Hi hello welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ಏನೂ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ನಂಗೆ ಸಿಕ್ಕಾಪಟ್ಟೆ ತಲೆನೋವಿತ್ತು. ಒನ್ ಡೇನೂ ಮಿಸ್ ಮಾಡಬಾರ್ದು ಅಂದ್ಕೊಂಡೆ, ಬಟ್ ಆಗಿಲ್ಲ ವ್ಲಾಗ್ ಮಾಡೋಕ್ಕೆ, ಹಾಗಾಗಿ ಮಾಡಿಲ್ಲ. ಓಕೆ, ಇವತ್ತಿನ ವ್ಲಾಗ್ ಮಾಡೋಣ. ಅದಕ್ಕೂ ಮುಂಚೆ ಯಾರೇ ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ಫಸ್ಟ್ ನನ್ನ ವ್ಲಾಗ್ನ ವ್ಯೂ ಮಾಡ್ಬೋದು. ಗೈಸ್, ಇವತ್ತಿನ ಡೇ ರ್ಯಾಂಡಮ್ ಆಗಿ ಹೋಗುತ್ತೆ. ಡೈ ಡೈಲಿ ಮಾರ್ನಿಂಗಿಂದ ಈವ್ನಿಂಗ್ವರೆಗೆ ಏನೇನು ಮಾಡ್ತೀನಿ ಅದನ್ನ ಮಾಡ್ತಾ ಹೋಗ್ತೀನಿ. ಬ್ರೇಕ್ಫಾಸ್ಟ್ ಮುಗಿಸಿದ್ದೆ, ಇವಾಗಷ್ಟೇ ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿ ಬಂದೆ. ಇಲ್ಲಂತೂ ಸಿಕ್ಕಾಪಟ್ಟೆ ಮಳೆ, ಬೆಳಗ್ಗೆ ಸ್ಟಾರ್ಟ್ ಆಗಿದೆ, ಇನ್ನೂ ಮಳೆ ಮುಗ್ದಿಲ್ಲ. ತೋರಿಸ್ತೀನಿ ತಡೀರಿ.
ಇಲ್ಲಿ ನೋಡಿ ಎಷ್ಟು ಮಳೆ. ಅಜ್ಜಿ ಪಾಪ ಬಟ್ಟೆ ತೊಳೆದು ನೀರು ಇಳೀಲಿ ಅಂತ ತಂತಿಗೆ ಹಾಕಿದ್ರು. ಜೋರು ಮಳೆ ಬಂದು ಅದು ಕೂಡ ನೆಂದೋಯ್ತು.
ಇವಾಗಷ್ಟೇ ದೇವ್ರಿಗೆ ದೀಪ ಹಚ್ಚಿದೆ, ಸ್ನಾನ ಮಾಡಿ. ನನ್ನ ಜೊತೆ ಶ್ರೇಯಾಂಶ್ ಕೂಡ ದೇವ್ರಿಗೆ ಪೂಜೆ ಮಾಡ್ತಾ ಇದ್ದಾನೆ.
ಇವತ್ತು ಮಾರ್ನಿಂಗ್ ಅಮ್ಮ ಬ್ರೇಕ್ಫಾಸ್ಟ್ ಪುಳಿಯೋಗರೆ ಮಾಡಿದ್ದಾರೆ. ಹಾಗಾಗಿ ಇವಾಗ ಪುಳಿಯೋಗರೆ ಕಲಿಸ್ತಾ ಇದ್ದಾರೆ. ಬಿಸಿ ಬಿಸಿಯಾಗಿ ಒಬ್ರೊಬ್ಬರೇ ಎದ್ದವ್ರಿಗೆ ಬಿಸಿ ಬಿಸಿಯಾಗಿ ಕಲಿಸ್ಕೊಡ್ತಾ ಇದ್ದಾರೆ. ಯಾಕಂದರೆ ಒಂದೇ ಸತಿ ಕಲಸೋದು ತಣ್ಣಗಾಗೋಗುತ್ತೆ ಅಂತ. ಫೈನಲಿ ಈಗ ಪುಳಿಯೋಗರೆ ರೆಡಿಯಾಗಿದೆ.
ಓಕೆ, ಇವಾಗ ಬ್ರೇಕ್ಫಾಸ್ಟಿಗೆ ಕೂತ್ಕೊಂಡಿದ್ದೀನಿ. ಪುಳಿಯೋಗರೆ ನಾನು ಆವಾಗಲೇ ಹೇಳ್ದಾಗೇನೆ ಅಜ್ಜಿನೂ ಕೂತಿದ್ದಾರೆ. ಹಾಗೆ ಇಲ್ಲಿ ಶ್ರೇಯಾಂಶು ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾನೆ. ಚೆನ್ನಾಗಿದೆಯಾ ಬ್ರೇಕ್ಫಾಸ್ಟ್ ಶ್ರೇಯಾಂಶ್? ಹೆಂಗಿದೆ ಬ್ರೇಕ್ಫಾಸ್ಟ್? ಇಲ್ಲಿದೆ. ಹೆಂಗಿದೆ ಬ್ರೇಕ್ಫಾಸ್ಟ್? ಹೇಗಿದೆ? ಸೂಪರ್ ಇದೆಯಾ? ಓಕೆ, ತುಂಬ ಚೆನ್ನಾಗಿರುತ್ತೆ. ಅಮ್ಮ ಮಾಡೋ ಪುಳಿಯೋಗರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ.
ಇನ್ನು ಸ್ವಲ್ಪ ದಿನದಲ್ಲೇ ನಮ್ಮ ಮನೆಗೆ ಸೌದೆ ಅವಶ್ಯಕತೆ ತುಂಬಾ ಇರುತ್ತೆ. ಹಾಗಾಗಿ ಅಜ್ಜಿ ಮುನ್ ಮುಂದಾಲೋಚನೆಯಲ್ಲೇ ಫಸ್ಟೇ ಏನು ಬಿಸಿಲು ಇತ್ತಲ್ವ, ಆವಾಗಲೇ ಸ್ವಲ್ಪ ಒಂದು ಟ್ಯಾಕ್ಟ್ರಷ್ಟು ಸೌದೆನ ಮನೆಗೆ ತರಿಸಿ ಒಣಗಿಸಿ ಎಲ್ಲ ಇಟ್ಟಿದ್ದರು. ಅದನ್ನ ಚಿಕ್ಕಮಂಗ್ಳೂರು ತರೋಕ್ಕೆ ತುಂಬಾ ಡಿಲೇ ಆಯಿತು. ಹಾಗಾಗಿ ಇವತ್ತು ಅಣ್ಣ ಟ್ಯಾಕ್ಟರ್ ರಿಪೇರ್ ಮಾಡಿಸ್ಬೇಕಿತ್ತು. ಹಾಗಾಗಿ ಚಿಕ್ಕಮಂಗ್ಳೂರಿಗೆ ಬರ್ತಾಯಿದ್ನಲ್ಲ, ಹಾಗೆ ಅಜ್ಜಿ ಸೌದೆ ತರಕ್ಕೆ ಹೇಳಿದರು. ಹಾಗಾಗಿ ಇವಾಗ ಸೌದೆನೆಲ್ಲ ತಗೊಂಡು ಬಂದಿದ್ದಾನೆ. ತುಂಬ ಅಂದರೆ ಟ್ಯಾಕ್ಟ್ರು ಫುಲ್ ಸೌದೆ ತಂದಿದ್ದಾನೆ. ಅದನ್ನ ಇವಾಗ ಇಳಿಸೋಣ ಅಂತೇಳಿ ಇಳಿಸ್ತಾ ಇದ್ದಾನೆ.
ನಾನಂತೂ ಫುಲ್ ಗಾಬರಿ ಆಗಿಬಿಟ್ಟೆ, ಇದನ್ನೆಲ್ಲ ಹೆಂಗೆ ಇವಾಗ ಜೋಡಿಸ್ತಾರೆ ಅಂತ. ಪಾಪ ಅಣ್ಣನೂ ಅಣ್ಣನ ಫ್ರೆಂಡು ತಗೊಂಬಂದು ಒಳಗೆ ಹಾಕಿಟ್ಟಿದ್ದಾರೆ, ಇನ್ನು ಒಟ್ಟಬೇಕಷ್ಟೆ.
ಶ್ರೇಯಾಂಶ್ ಇವಾಗಷ್ಟೇ ಊಟ ಮಾಡಿ ಮಲ್ಕೊಂಡ. ನಾನು ಮೂವಿ ನೋಡ್ತಾ ಮಾವಿನ ಹಣ್ಣು ತಿಂತಾ ಕೂತಿದ್ದೀನಿ. ನಾನು ಸಿರ್ವಸಮ. ಗೈಸ್, ಇವಾಗಷ್ಟೇ ಅಮ್ಮ ತೋಟದಿಂದ ಬಂದರು. ಬರ್ಬೇಕಾದ್ರೆ ಅಣಬೆ ಕಿತ್ಕೊಂಬಂದಿದ್ದಾರೆ. ಇದು ಅಣಬೆಗಿಂತ ಜಾಸ್ತಿ ಮಣ್ಣು ಕಸನೇ ತುಂಬ್ಕೊಂಡ್ಬಿಟ್ಟಿದೆ. ಹ್ಞೂ ಇವಾಗ ಕುತ್ಕೊಂಡು ಕ್ಲೀನ್ ಮಾಡಬೇಕು. ಅಜ್ಜಿ ಕ್ಲೀನ್ ಮಾಡ್ತಾ ಇದ್ದಾರೆ. ಅಕ್ಕಿ ಹಳಬೆ ಅಲ್ವಾ ಸೀಸಮ್ಮ? ಅಕ್ಕಿ ಹಳಬೆ.
ಫಸ್ಟು ಗೋಬಿ ತಿನ್ನೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡಿದ್ವಿ. ದೀಪಕ ಓಪನ್ ಮಾಡ್ತಾಯಿದ್ಲು. ಅಷ್ಟೊತ್ತಿಗೆ ನಾನು ಅಜ್ಜಿ ಬೇಗ ಇನ್ನು ಲಾಸ್ಟ್ ಇದೆ ಅಳವೆ ಕ್ಲೀನ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ತಾ ಇದ್ವಿ. ಅದಕ್ಕೆ ಅವಳು ಬಾರೆ ತಿನ್ನು ಬಾ ಅಂತ ಕರೀತಾ ಇದ್ಲು.
ಒಂದು ರೌಂಡ್ ಗೋಬಿ ಮಂಚೂರಿ ಆಯಿತು. ಇವಾಗ ಗೋಲ್ಗಪ್ಪ ತಿನ್ನೋಣ ಅಂತ ಗೋಲ್ಗಪ್ಪ ಇಟ್ಕೊಂಡು ಕುತ್ಕೊಂಡಿದ್ದೀವಿ. ನಾನೇ ಚೆನ್ನಾಗಿ ಅರೇಂಜ್ ಮಾಡಿದ್ದೀನಲ್ಲ, ಎಷ್ಟು ಸಖತ್ತಾಗಿ. ನಾನೊಂದು ಗೋಲ್ಗಪ್ಪ ಶಾಪ್ ಇಡ್ಬೋದು ಅನಿಸುತ್ತೆ ಅಲ್ಲ ಸನ್ನಿ? ಹಾಂ ಹೇಯ್, ಇವ್ ನಿದ್ದೆ ಮಾಡಿರೋ ನಿದ್ದೆ ಗೋಬಿ ಸ್ಮೆಲ್ ಬರ್ತಿದೆ ದಿವ್ಯಾ ಅಂತೆ.
ನಂದಿರಿ ಅಕ್ಕ.
ಹ್ಞೂ ಪಾವನಿ ಅಂತೂ ಸಖತ್ತಾಗಿದೆ.
ಓಕೆ, ಇವಾಗಷ್ಟೇ ಅಣ್ಣ ಶವರ್ಮ ತಗೊಂಡು ಬಂದಿದ್ದಾರೆ. ಹಾಗಾಗಿ ಶವರ್ಮ ತಿಂತಾ ಇದ್ದೀವಿ. ನಾನೊಂದು, ಶ್ರೇಯಾಂಶ್ ಒಂದು, ಒಂದು ಅಮ್ಮನಿಗೆ ತಗೊಂಡು ಬಂದಿದ್ದಾನೆ. ಮೂರು ಜನ ತಿನ್ನೋಣ ಅಂತ ಗೊತ್ತಿದ್ದೀವಿ. ಓಕೆ, ಇವಾಗಷ್ಟೇ ಅಣ್ಣ ಮಡಿಕೆ ಪಾನಿಪುರಿ, ಗೋಬಿ ಮಂಚೂರಿ, ಹಾಗೆ ಗೋಲ್ಗಪ್ಪ ತಂದ.
ಬಾಯ್.
ಇವಾಗ ಮತ್ತೇನೋ ಶವರ್ಮ ತಂದಿದ್ದ. ಇವಾಗ ಮತ್ತೆ ಏನದು ಸನ್ನಿ?
ಹ್ಮ್
ಓಪನ್ ಮಾಡು.
ನಾವು ಇದನ್ನ ಎಂತ
ಹ್ಮ್
ಇದನ್ನ ಎಂತ
ಜರ್ಮುರಿ ಜರ್ಮುರಿ.
ಜರ್ಮ ಜರ್ಮ.
ಚರ್ಮುರಿ, ಚರ್ಮುರಿನೂ ತಂದಿದ್ದಾನೆ. ಹಾಗೆ ಎಗ್ ಬೋಂಡ ಕೂಡ ತಂದಿದ್ದಾನೆ. ನಿನ್ನೆ ಅಷ್ಟೇ ನೆನೆಸ್ಕೊಂಡೆ, ಎಗ್ ಬೋಂಡ ತಿಂದು ತುಂಬ ದಿವಸ ಆಯಿತು ಅಂತ. ಎಗ್ ಬೋಂಡ ಕೂಡ ಬಂದಿದೆ. ಯಮ್ಮಿ ಯಮ್ಮಿ. ಇವತ್ತು ಫುಲ್ಲು ಅವನದೇ ಟ್ರೀಟ್. ನನ್ನ ವ್ಲಾಗ್ ಫುಲ್ಲು ನಾನು ಸ್ನ್ಯಾಕ್ಸ್ ತಿಂದಿರೋದೇ ಇದೆ ಆಲ್ಮೋಸ್ಟ್. Thank you ಅಣ್ಣ, thank you ಮಮ್ಮ ಬರೀ.
Thank you ಮಾಮ.
ಗೈಸ್, ನೂಲು ಪುಟ್ಟು ಮಾಡೋಣ ಅಂತೇಳ್ಬಿಟ್ಟು ಮೊನ್ನೆ ಅಷ್ಟೇ ಹೊಸ ಮೆಸ್ ಮೆಷಿನ್ ತಗೊಂಡು ಬಂದ್ವಿ. ಅದು ನೋಡಿದ್ರೆ ಸರಿಯೇ ಇಲ್ಲ. ನಾವು ಅವ್ರು ಕೊಟ್ಟಿದ್ದೆ ಇಸ್ಕೊಂಡು ಬಂದ್ವಾ. ಇವಾಗ ಮಾಡ್ತಾಯಿದ್ದೀವಿ, ಇದು ತಿರುಗ್ತಾನೇ ಇಲ್ಲ. ಸುಮ್ಮನೆ ತಗೊಂಡು waste thousand eight hundred rupees.
ನೀರಿಗೆ ಹಾಕೋದು ಬೇಡ, ತೊಳೆದಿಡ್ಬೇಕು ಇದು.
Okay, ಇವಾಗ ಆ ಹಿಟ್ಟಿನ ಅಮ್ಮ ಇವಾಗ ಕಡುಬು ಮಾಡೋಣ ಅಂತ ಕಡುಬುಗೆ ರೆಡಿ ಮಾಡ್ತಾ ಇದ್ದಾರೆ.
ಇವತ್ತಿಗೆ ಡಿನ್ನರ್ಗೆ ಸ್ಪೆಷಲ್ ಏನಂತ ಹೇಳಿದರೆ ಚಿಕನ್, ನಮ್ಮಮ್ಮ ಚಿಕನ್ ಗ್ರೇವಿ ಮಾಡಿದ್ದಾರೆ, ಹಾಗೆ ಚಿಕನ್ ಕರಿ. ಇದ್ರ ಜೊತೆ ಶಾವಿಗೆ ಮಾಡೋಣ ಅಂತ ಹೋಗಿ ಅದು ಫ್ಲಾಪ್ ಆಗಿ ಇವಾಗ ಕಡುಬು ಆಗ್ತಾ ಇದೆ.
ಇವಾಗಷ್ಟೇ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ. ಹಾಗೆ ಇವಾಗ ಮಲ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ಉದ್ದಕ್ಕೆ ಹಾಸಿಗೆ ಹಾಕಿದ್ದಾರೆ. ಹಾಗಾಗಿ ಶ್ರೇಯಾಂಶು ಅಮ್ಮನಿಗೆ ಹೆಲ್ಪ್ ಮಾಡ್ತಾಯಿದ್ದ, ಬೆಡ್ಶೀಟ್ ತರೋದು, ಪಿಲ್ಲೋ ತರೋದು. ಹಾಗೆ.